ಫಲಪುಷ್ಪಾದಿಗಳಿಂದ ಪೂಜೆ ಆಗ್ಯದ. ಸದ್ಯದಲ್ಲಿ ಕರಗಳನ್ನು ಮುಗಿದು ಸ್ಥಿರವಾಗಿ ನಯ ವಿನಯ ಭಯಭಕ್ತಿಗಳಿಂದ ವಿಚಾರ ಮಾಡಿ ನೋಡಿ, ಆರಂಭದ ಗೊತ್ತಾಗುತ್ತದೆ. ಬರ್ರಪ್ಪ, ನೀವು ಹಿಂದಕ್ಕೆ ಎಲ್ಲರೂ.
ತಾವು ಬಂದವರು ತಾಯಿಯೋ.
ಯಾಕಂದ್ರೆ
ಏನ್ರಿ ಮಾಸ್ತರ್ ಸಾಬ್ರೆ, ಏನು ಮಾತೆ
ನೀನು ಕೂಗಿದಂತ ಶಬ್ದ ಅವರ ಕರ್ಣದೊಳ ಬಿದ್ದಿಲ್ಲ. ಅದೇ ರೀತಿಯಾಗಿ ಮತ್ತೊಂದು ಸಲ ವಿಚಾರ ಮಾಡಿ ನೋಡಿ, ಆರಂಭದ ಗೊತ್ತಾಗುತ್ತದೆ.
ಇನ್ನೊಂದ್ಸಲ ವಿಚಾರ
ಏ, ಬಿಟ್ಟು ಬಿಡ್ರಪ್ಪ, ನೀವೆಲ್ಲರೂ ಬಿಡ್ರಿ, ಮಾತಾಡ್ತಾರೆ ಬಿಡ್ರಿ. ಸರಿ, ದೂರ ಇರಿ.
ತಾವು ಬಂದವರು ತಾಯಿ ಪುಣ್ಯದೇವಿ.
ಎಲೈ ಸೇವಕ, ತಳತಳದಿಂದ ರಂಜಿಸುವ, ಕಿರೀಟ ಸಿಂಹಾಗ್ರ ಭಾಗದೋಳು ಶೋಭಿಸುವ, ಪಟು ಪಟುವಳಿಯೇ ದಿಟ್ಟತನದಿಂದ ಶ್ರೇಷ್ಠದಿಂದ ಇರುವ, ಉಟ್ಟ ಪಿತಾಂಬರದಿಂದ ಜಗಜಗಿಸುವ, ಮುತ್ತಿನ ಗೊಂಚಲಗಳಿಂದ ಶೋಭಿಸುವ, ಕನಕಮಯ ರತ್ನದಂತೆ ಇರುವ, ಕಂಚಿನಿಂದ ಸಂಚಿತವಾಗಿ ಹೊಳೆಯುವ, ನವಮಲ್ಲಿಕ, ಚಂಪಕ, ಸೌಗಂಧಿಕ, ಶಾವಂತಿಕ ಮುಂತಾದ ಆರವೀರಗಳಿಂದ ಗಮಗಮಿಸುವ, ಉನ್ನತ ಕಂಬೋಂಗ್ರದಿಂದ ಸಿಂಗಾರದಿಂದ ಮಣಿಗಳಿಂದ ಜೋಡಿಸುವ, ಬಂಗಾರದ ಹಾವಿಗೆಯನ್ನು ಮೆಟ್ಟಿ ಅಡಿ ಮುಂದಕ್ಕೆ ಇಟ್ಟು ಪ್ರಕಾಶಿಸುವ, ಬ್ರಹ್ಮನ ಮೂರ್ತಿ ಸನ್ಮುಖದೊಳ ಬಂದು ನಿಂತು ವಿಚಾರಿಸುವ, ನೀನುದಾರು, ನಿನ್ನ ಹೆಸರೇನು?
ಹೌದ್ ತಾಯಿ.
ಚೆನ್ನಾಗಿ ಹೇಳುವಂತವನಾಗ ಸೇವಕಾಗ್ರಮಣಿ ಧೀಮಣಿ.
ಏನಂದ್ರಪ್ಪ?
ಏನ್ರಿ ಮಾಸ್ತರ್ ಸಾಬ್ರೆ?
ಆ ಎಣ್ಣಮ್ಮ.
ಏನು ನಾನು ನಿನ್ನ ಹೆಸರು ಏನಂತ ನನಗೆ ಅದು ಕೇಳಕತ್ತ.
ಅವಳು ಕರೆಕ್ಟ್ ಈ ರಂಗಮಂಟಪದಲ್ಲಿ ನಿನ್ನ ಹೆಸರು ಏನಾದ್ರು ಅದು ಹೇಳ್ಬೇಕು, ನೆರವಿಲ್ಲಪ್ಪ.
ಹೇಳ್ಬೇಕ್ರಿ, ಹೇಳ್ಬೇಕು. ನನಗೆ ಸಾರಥಿ ಸಾರಥಿ ಅಂತಿದ್ದಾರೆ ತಾಯಿ ಪುಣ್ಯದೇವಿ.
ಶಭಾಷ್.
ಎಲೈ ಸಾರಥಿ, ನಾವು ದಾರಂದರೆ ಶ್ರೀಮತ್ತು ಪುಂಡರಿಕ ಬ್ರಹ್ಮಾಂಡ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ಆಧಾರ ಸ್ವರೂಪಳಾದ ಮೇಲ ಪರ್ವತ ಮಂದಿರ ಮಾರ್ಗದೊಳು ನಿರಂಜಿತ ನಿಲಂಬಾದಿ ಮುಕುಟ ರಕ್ತ ಪ್ರಭ ಪುಂಜ ರಂಜಿತ ಮಂಡಲ ಮಂಡಿತ ಪಾದ ವಿಘ್ನಗಳಿಂದ ಶ್ರುತಿ ಕೃತಿ ಅರುಂಧತಿ ನಿತ್ಯ ನಿರಂಜನಿ ನಿಗಮಗೋಚರಿ ಶಪದಪಿ ಶಾರದಪಿ ಸತ್ಯೇ ರಂಬೆ ವಿಕ್ರೋಧನಾರಿಯಾಗಿ ಪ್ರಕಟವಾಳಿ ಪ್ರತಾಪದಿಂದ ಕಂಪಿಸುವ ಜಯ ಧ್ವಜಯ ಕಂಬದಿಂದ ವಿಜೃಂಭಿಸುವ ಹಸಿರು ಛಾಯ ವಿಶಾಲವಾಗಿ ಹೊಳೆಯುವ ಭೂಚಕ್ರ ಚಾಮರ ಅಪ್ತಗಿರಿ ಜಗಜಂಬು ಮುತ್ತಿನ ಜ್ವಾಲೆಯಿಂದ ಶೋಭಿಸುವ ಮುತ್ತಿನ ಹಾರ ಮುತ್ತಿನ ನತ್ತು ಮುತ್ತಿನ ಎಳೆ ಬೈತಲ ಸ್ವರ್ಗ ಮರ್ತ್ಯ ಪಾತಾಳ ಮೂರು ಲೋಕಕ್ಕೆ ಮೋಹಗೊಳಿಸುವ ಭಾಸ್ಕರ ಹಿಮಕರ ಅನಿಲ ಎಂಬ ತ್ರಿನೇತ್ರಧಾರಿಯಾಗಿ ಮೆರೆಯುವ ಮುನಿರುತ ಕಮಲವಾಸಿಯಾದ ಮೋಹಿನಿ ಮಹೇಶ್ವರೇ ನಮಃ.
ಶಹಬಾಷ್. ಆ. ಹೌದ್ ತಾಯಿ.
ಸಾರಥಿ ಇಂಪು ಕೆಂಪಾಗಿ ಶೋಭಿಸುವ ಕೆಂಪು ಸಹಸ್ರಾರ ಪತಾಕಿಗಳಿಂದ ಕಂಪಿಸುವ ಡಂಕೆ ಡಿಂ ಡಿಂ ಎಂದು ದಡಲ್ ಬಡಲ್ಲೆಂದು ಪಡವಿಗೆ ದಡ ಬಡಿಯುವಂತೆ ಹೊನ್ನ ಗಂಟೆ ಓಂಕಾರಿ ಓಂ ನಮೋ ಭಗವತಿ ಭವಾನಿ ಭವಾರ ಬಗಳಾಂಬಿಕಾ ಮುಖೇ ನಮಃ. ಸಾರಥಿ ಅಲ್ಲದೆ ಪ್ರಥಮಗಣ ಪುರೋತಗಣ ಸಾರೂಪ್ಯ ಸಾರುತ್ತ ಸಾರುಚ್ಯ ಎಂಬ ಛತ್ರವಿಧ ಅಧಿಕಾರಿಗಳಿಂದ ಒಂದು ಕಡೆ ಭಜಿಸುವರು. ಬದಿರೇ ಮುದಿರೇ ಬಾಪ್ರೇ ಶ್ರೀ ಜಗತ್ತಿಗೆ ಜನನಿ ಶಿವ ಶಾಂಭವಿಯೇ ನಮಃ. ಸಾರಥಿ ಒಂದು ಕಡೆ ಯತಿಗಳು ಪ್ರತಾಪದಿಂದ ಪ್ರಜ್ವಲಿಸುವ ಗಾಂಭೀರ್ಯ ಉದಾರ್ಯ ಆರ್ಯ ಭಾವಿ ನಮ ಗರುಡ ಗಂಧರ್ವ ಕಿನ್ನೂರ್ಯ ಕಿಂಪುರುಷ ವೃಂದದಿಂದ ಉಗೆ ಉಗೆ ಅನ್ನುವ ಮಂಗಳಕರದಿಂದ ವಿಜೃಂಭಿಸುವ ಮೋಹಿನಿ ಮನಹರಿ ಮಹೇಶ್ವರೇ ನಮಃ.
ಆ ಮತ್ತ.
ಎಲೈ ಸಾರಥಿ, ಇದು ಅಲ್ಲದೆ ದೃಢತ್ತರವಾದ ಬಿಳಿ ನಿಶಾನೆಗಳಿಂದ 1 ಕೋಟಿ ಕಮಲ ಕಮಲದ ಹಿಮಲ ಆರವಿಕ್ತ ಆದ ಯೋಧ ವಿನೋದ ಜ್ಞಾನ ವಿನೋದ ಅಡಂಬರದಿಂದ ಓಂ ಬಣ್ಣದಂತೆ ಇರುವ ಹಳದಿ ಧ್ವಜದಿಂದ ನವ ನಾಯಕರಿಂದ ದಡಗ್ಗನ ಗುಡುಕೆನ್ನುವ ಕಡು ಭೀಕರಳಾಗಿ ಸಿಂಹಾರೂಢಳಾಗಿ ಹೊಡಕರಿಸುವ ಹಿಡಿದು ಸಹಸ್ರರ ಕರಗಳನ್ನು ಝಳಪಿಸುವ ಖಡ್ಗವನ್ನು ನಡಗಿಸುವ ಶ್ರೀ ಮತ್ತು ಶಂಕರಿ ಸಾಕ್ಷಾತ್ ಅಂಬಾ ಮಹೇಶ್ವರಿ ಎಂದು ಜೈ ಬೀರಿಯನ್ನು ಒಡೆಸುವಂತವನ ಸಾರಥಿ ಅತಿ ಜಾಗೃತಿ.
ಆ. ಆ. ಹೌದ್ ತಾಯಿ. ಆ. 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 ಆ.
ಏನಂದ್ರಪ್ಪ,
ಏನ್ರಿ ಆದಿ ಅಂಬಾಮಹೇಶ್ವರ ಅಂತೆ, ಆದಿಶೇಷ ಅಂಬಾಮಹೇಶ್ವರ.
ಖಡ್ಗಂಗಳ ಎಡೆಗಳನ್ನು ನಡಗಿಸುವ ಶ್ರೀಮತ್ತ ಶಂಕರೇಶ್ವರಿ ಸಾಕ್ಷಾತ್ ಅಂಬಾಮಹೇಶ್ವರಮ್ಮನವರಂತೆ.
ಸಾಕ್ಷಾತ್. ಹೌದು.
ನೆರೆದಿ ಸಭಾಮಂದಿರಕ್ಕೆ ಏನು ಕಾರಣ ಬಂದಿರಬಹುದು ಕೇಳಿ.
ತಾಯಿ, ತಮ್ಮ ಅಂದವಾದ ಮಂದಿರವನ್ನು ಬಿಟ್ಟು ಈ ಸಭಾಸ್ಥಾನಿಗೆ ಬಂದ ಕಾರಣವೇನು ತಾಯಿ ಪುಣ್ಯದೇವಿ?
ಎಲೈ ಸಾರಥಿ, ನಮ್ಮ ದೇವ ಮಂದಿರವನ್ನು ಬಿಟ್ಟು ಈ ಸುಂದರವಾದ ಸಭಾ ಮಂಟಪಕ್ಕೆ ಬಂದು ಕಾರಣವೇನೆಂದರೆ, ಎಲ್ಲ ದೇವಾನ ದೇವತರಾಗಲಿ ಬಹುಕಾಲವಾಗಿತ್ತು.
ಆ. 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 ಆ.
ಶರಣ ಹುಡುಕುತ್ತಾ ಬರುವ ಮಾರ್ಗದಲ್ಲಿ ಅವರ ಧ್ಯಾನವನ್ನು ಎನ್ನ ಕರ್ಣದಲ್ಲಿ ಉಂಟಾಗಿತ್ತು.
ಆ. ಆ.
ಅವರ ದಾವಲ್ಲಿರುವರು ತೋರಿಸುವಂತವನಾಗು ಸಾರಥಿ ಅತಿ ಜಾಗೃತಿ.
ಆ.
ನೋಡಲ್ಲ.